ನೋಡಿ, ಗಣೇಶ ಹಬ್ಬಕ್ಕೆ ಅರ್ಜೆಂಟಲ್ಲಿ ಮಾರನೇ ದಿನವೇ ಎರಡು ಆನೆ ಮಾಡು ಅಂತ ಹೇಳಿದರು ನನ್ನ ಹಸ್ಬೆಂಡು. ನನಗೆ ಮಾಡೋಕ್ಕಾಗುತ್ತಾ ಅಂದ್ಕೊಂಡಿದ್ದೆ. ಹಾಗಾಗಿ ಫಸ್ಟ್ ಫೋಲ್ಡ್ ಹೇಳ್ಕೊಟ್ಟಿದ್ರಲ್ಲ ಜಯಂತಿ ರತನ್ ಮ್ಯಾಮ್, ಆವಾಗ ಅದನ್ನು ಆ ಫೋಲ್ಡಿಂಗ್ನ ಮಾಡಿ ಬೇಗ ಸ್ವಲ್ಪ ಅರೇಂಜ್ ಮಾಡೋಣ ಅಂಥೇಳಿ ಎರಡು ಆನೆಗೂ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಆನೆ ಮೇಲೆ ಕೂಡಿಸ್ಬೇಕು ಗಣೇಶ ಅಂತ ಇಷ್ಟ ಇತ್ತು. ಆದರೆ ಗಣೇಶ ದೊಡ್ಡದಾಗಿದ್ದರಿಂದ ನಾನು ಅದ್ರ ಮೇಲೆ ಇದನ್ನಿಟ್ಟೆ, ಆಂಡಾಳು, ಆಮೇಲೆ ಚಾಮುಂಡೇಶ್ವರಿ ಇಟ್ಟೆ. ಇವಾಗ ನಾನು ಪೋಸ್ಟ್ ಬಾಕ್ಸ್ ಫೋಲ್ಡಿಂಗಲ್ಲಿ ನಾನು ಈ ಆನೆ ಮಾಡ್ತಾ ಇದ್ದೀನಿ ನವರಾತ್ರಿಗೋಸ್ಕರ. ಅದು ಎಷ್ಟು ಬೇಗ ಆಗುತ್ತೋ ಏನೋ ಗೊತ್ತಿಲ್ಲ, ಯಾಕೆಂದರೆ ನಂಗೆ ತುಂಬ ಕೆಲಸ ಇದೆ. ಹಾಗಾಗಿ ಮಾಡೋಣ ಅಂಥೇಳಿ ಇಷ್ಟು ಫೋಲ್ಡಿಂಗ್ ಮಾಡಿದ್ದೀನಿ. ಇವಾಗ ಇನ್ನೊಂದು ಆನೆ ಶುರು ಮಾಡ್ತೀನಿ. ಅದು ಫ್ರಂಟ್ ಸೈಡ್ ಬಂದುಬಿಡ್ತು ಅಂತಂದರೆ ಆಮೇಲೆ ಬೇಕಾದರೆ ಉಳಿದಿದ್ದ ಭಾಗ ಎಲ್ಲ ಟೈಮ್ ಇದ್ದಾಗ ಮಾಡ್ಕೋಬೋದು. ಇದು ಸಣ್ಣ ಸಣ್ಣ ಫೋಲ್ಡಿಂಗ್ ಇರೋದ್ರಿಂದ ಒಂದು ಅಡ್ವಾಂಟೇಜ್ ಏನು ಅಂತಂದರೆ ನಮಗೆ ಪಿನ್ಸ್ ಕಮ್ಮಿ ಹಿಡಿಯುತ್ತೆ. ಬಟ್ ಈ ಫೋಲ್ಡಿಂಗಲ್ಲಿ ತುಂಬ ತುಂಬ ಜಾಸ್ತಿ ನನಗೆ ಪಿನ್ ಹಿಡಿತಾ ಇತ್ತು. ಹಾಗಾಗಿ ನನಗೆ ಇದು ತುಂಬ ಸುಲಭ ಅಂತ ಅನ್ನಿಸ್ತು. ನೋಡಿ, ಇದು 3 ದಿನದಲ್ಲಿ ಇಷ್ಟು ರೆಡಿ ಮಾಡಿದ್ದೀನಿ. ಇಷ್ಟು ರೆಡಿ ಮಾಡಿ ಯಾವ ಥರ ಬರುತ್ತೆ ಅಂತ ನೋಡಬೇಕು. ಮೊದಲಿಗಿಂತ ನೀಟ್ ಫಿನಿಶಿಂಗಲ್ಲಿ ಬರಬೇಕಾಗಿತ್ತು, ಆದರೆ ಏನೋ ಸುಮಾರಾಗಿ ಬಂದಿದೆ. ಆದ್ರೂ ಇನ್ನೂ ಟ್ರೈ ಮಾಡ್ತೀನಿ, ಇನ್ನೂ ಚೆನ್ನಾಗಿ ಬರಬೇಕು ಅಂತ. ಯಾಕೆಂದರೆ ಇದು ಫ್ರಂಟ್ ಈಗ ನಾನು ಇಡೋದು, ಈಗ ಹಿಂಗೆ ಪ್ರಾಕ್ಟೀಸ್ ಆಯಿತು ಅಂದರೆ ಬ್ಯಾಕ್ ಸೈಡನ್ನ ಇನ್ನೂ ನೀಟಾಗಿ ಬರುತ್ತೆ. ಆವಾಗ ಅದನ್ನು ಫ್ರಂಟ್ ಸೈಡ್ ಅಂತೇಳಿ ನಾನು ಉಪಯೋಗಿಸ್ಕೋಬೋದು, ಮುಂದ್ಗಡೆ ದೇವ್ರ ಮುಂದೆ ಇಡ್ಬೋದು, ಪಟ್ಟದ ಗೊಂಬೆಗಳ ಮುಂದೆ. ನೋಡೋಣ ಎಷ್ಟು ಮಟ್ಟಿಗೆ ಆಗುತ್ತೆ, ಎಷ್ಟು ಮಟ್ಟಿಗೆ ನಾನು ಹಬ್ಬದ ಅಷ್ಟರಲ್ಲಿ ಇಡ್ತೀನಿ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಹಬ್ಬಕ್ಕೆ ಅಂತಂದರೆ ಇನ್ನೂ ಟೈಮ್ ಇದೆ. ಹಾಗಾಗಿ ಅಕಸ್ಮಾತ್ ನವರಾತ್ರಿ ಸ್ಟಾರ್ಟ್ ಆದರೂ ಕೂಡ ನಾನು ಮಾಡ್ಬೋದು. ನಾವು ನಮ್ಮ ಮನೆಗೆ ಭಜನೆ ಮಾಡೋಕ್ಕೆ ಬರ್ತಾರಲ್ಲ, ಆ ಟೈಮಲ್ಲಾದರೂ ನಾನು ಅಷ್ಟರಲ್ಲಿ ಮುಗಿಸ್ಬಿಟ್ಟು ನಾನು ಇಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಮೋಸ್ಟ್ಲಿ ಆಗ್ಬೋದು ಅಂತ ಅನಿಸುತ್ತೆ. ಈಗ ಸೆಕೆಂಡ್ ಈ ಆನೆನ ಬಿಚ್ಚಿ ಈಗ ಇದನ್ನು ನಾನು ಮಾಡಲಿಕ್ಕೆ ಶುರು ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಶುರು ಮಾಡಿ ಆಮೇಲೆ ನೋಡೋಣ. ಈ ಫ್ರಂಟ್ಗೆ ಫೋಲ್ಡಿಂಗು ರೆಡ್ ಕಲರಲ್ಲಿ ಟ್ರಯಾಂಗಲ್ ಶೇಪ್ ಮಾಡಿ ಇಡೋಣ, ಆಮೇಲೆ ಕಣ್ಣು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮುಗಿಯೋವರೆಗೂ ಈ ಫ್ರಂಟ್ ಇದು ಮಾಡಲಿಕ್ಕೆ ಮಾಡಲ್ಲ ನಾನು. ಯಾಕೆ ಅಂತಂದರೆ ಇದನ್ನು ರೆಡಿ ಆಗಿಬಿಡಲಿ. ಇದೇನು ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಅರ್ಧ ಗಂಟೆಯಲ್ಲಿ ಈ ಫ್ರಂಟ್ ಪೋರ್ಷನ್, ಹೆಡ್ ಪೋರ್ಷನ್ನ ರೆಡಿ ಮಾಡ್ಬೋದು. ಹಾಗಾಗಿ ಮೊದಲು ಇದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಇದೇ ಇಷ್ಟೇ ಇದಕ್ಕೆ ರೀತಿ ಇಷ್ಟೇ ಫ್ರಂಟ್ ಪೋರ್ಷನ್ನು ಕಂಪ್ಲೀಟ್ ಆದರೆ ಆಮೇಲೆ ಬೇಕಾದರೆ ಇನ್ನು ಯಾವ್ಯಾವ ಕಡೆ ನಾನು ಡಿಸೈನ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಳ್ತೀನೋ ಆ ಥರ ನಾನು ಮಾಡ್ತಾ ಹೋಗ್ಬೋದು. ಈಗ ಬ್ಯಾಕ್ ಸೈಡ್ ನೋಡಿ, ಈಗ ಈ ಟೈಲ್ ಪೋರ್ಷನ್ ಇದೆ, ಇದನ್ನು ಕೂಡ ನಾನು ಗೋಲ್ಡ್ ಟೇಪಲ್ಲಿ ಜಡೆ ಹಾಕಿ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಾಸ್ತಿಕ್ಕೂ ಕೂಡ ಅಷ್ಟೇ, ನಾನು 3 ಸರ್ತಿ ಬಾಳೆ ಎಲೆಯಲ್ಲಿ ನಾನು ಸ್ವಾಸ್ತಿಕ್ ಮಾಡಿದ್ದೆ. ಆಮೇಲೆ ಹಬ್ಬ ದಿನಗಳಲ್ಲಿ ಮತ್ತೆ ಚೇಂಜ್ ಮಾಡಬೇಕಲ್ವ, ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ನಮ್ಮ ಪಾಪು ನಾಮಕರಣದಲ್ಲಿ ಇಡೋಣ ಅನ್ನೋ ಉದ್ದೇಶದಿಂದ ನಾನು ಇದನ್ನು ಮಾಡಿದೆ. ಆದರೆ ನನಗೆ ಅಲ್ಲಿ ಇಡಲಿಕ್ಕಾಗಲಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ನಮ್ಮ ಪಾಪು ಫಂಕ್ಷನ್ ಬಂತು ಅಂತಂದರೆ ಅದಕ್ಕೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. Thank you.